ಗೌರವಾನ್ವಿತ ಮತ್ತು ನಿಷ್ಪಕ್ಷಪಾತ ತೀರ್ಪುಗಾರರೇ, ನನ್ನೊಲುಮೆಯ ಕನ್ನಡ ಮನಸ್ಸುಗಳೇ ಮತ್ತು ನನ್ನ ಸಹಸ್ಪರ್ಧಿಗಳೇ, ಅನುಭವ ಕಥನದ ಈ ಸುತ್ತಿನಲ್ಲಿ ನಾನು ನನ್ನ ಜೀವನ ಎಂಬ ಪುಟದ ಒಂದು ಜೀವನದ ಪುಸ್ತಕದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಟ್ಟಿರುವಂತಹ ಒಂದು ಘಟನೆಯನ್ನ ನಿಮ್ಮೊಂದಿಗೆ ವಿನಯದಿಂದ ಸಹೃದಯದಿಂದ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಕನ್ನಡ ಕಹಳೆಯ ಸಹಯೋಗದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇರೋದ್ರಿಂದ ಅವರಿಗೆ ಈ ಮೂಲಕ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ 2019ರ ಡಿಸೆಂಬರ್ 28ರಿಂದ 2020ರ ಡಿಸೆಂಬರ್ 29ರ ಒಂದು ವರ್ಷಗಳ ಕಾಲ ನಾನು ಸಾಗರ ತಾಲೂಕಿನ ಮಕ್ಕಳ 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷೀಯ ಸ್ಥಾನದಲ್ಲಿದ್ದೆ. ಆ ಒಂದು ವರ್ಷದ ಅನುಭವ ಬಾಲ್ಯದಿಂದಲೂ ಕತೆಗಳು, ಕವನಗಳು ಅಂತ ಆ ಪಠ್ಯೇತರ ಚಟುವಟಿಕೆಗಳಲ್ಲಿ ಬೆಳೆದ ನನಗೆ ಅಂತರಂಗದ ತಪಸ್ಸಿಗೆ, ಬಹಿರಂಗದ ತೇಜಸ್ಸಿಗೆ ಅರ್ಥ ನೀಡಿ ಜೀವ ತುಂಬಿದ ಕ್ಷಣವದು. ಆ ಕ್ಷಣದಲ್ಲಿ ನನ್ನ ಹಿಂದೆ 1,000 ಜನರ ಬಂದಿದ್ದು, ಆ ಒಂದು ವಿಜೃಂಭಣೆಯ ಮೆರವಣಿಗೆ, ಆ ಪಟಾಕಿಗಳ ಸದ್ದು, ನನ್ನಮ್ಮ, ನನ್ನ ಶಾಲೆ, ನನ್ನ ಊರಿನ ಜನರಲ್ಲಿ ಇದ್ದ ಆ ಖುಷಿ, ಎಲೆಮರೆ ಕಾಯಾಗಿದ್ದಂತಹ ಪ್ರತಿಭೆಗಳಿಗೆ, ಉದಯೋನ್ಮುಖ ಕವಿಗಳಿಗೆ ಒಂದು ಸ್ಥಾನಮಾನ ಕೊಡ್ತಲ್ಲ ಸಾಹಿತ್ಯ ಪರಿಷತ್ತು, ಅದಕ್ಕೆ ನಾನು ಧನ್ಯವಾದನ ಹೇಳ್ತೇನೆ. ರಾಜ್ಯ ಮಟ್ಟದಲ್ಲಿ ನಡೆದಾಗ ನಮ್ಮನ್ನ ರಥಗಳಲ್ಲಿ ಮೆರವಣಿಗೆ ಮಾಡ್ತಾ ಕರ್ಕೊಂಡು ಹೋಗುವಂತದ್ದು, ಎಲ್ಲ ಕನ್ನಡದ ಜನಪದ ಕಲೆಗಳನ್ನ ಬಿಂಬಿಸುವಂತದ್ದು, ಎಲ್ಲ ಕಡೆ ಹಳದಿ ಕೆಂಪು, ಆಕಾಶದಲ್ಲಿ ನೋಡಿದ್ರು ಹಳದಿ ಕೆಂಪುಗಳ ಬಾವುಟ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಒಲುಮೆಯ ಕವಿ ನಾ ಡಿಸೋಜ ಅವರು, ಸಾಗರದ ಕರ್ನಾಟಕದ ನಾಡಿ ಅಂತ ಕರಿತೀವಿ. ನಾನವರ ಹಕ್ಕಿಗೊಂದು ಗೂಡು ಕೊಡಿ, ಗೂಡಿಗೊಂದು ಮರ ಕೊಡಿ, ಮರಕ್ಕೊಂದು ಕಾಡು ಕೊಡಿ, ಹಕ್ಕಿಗೊಂದು ಗೂಡು ಕೊಡಿ, ಅದು ನನ್ನ ನೆಚ್ಚಿನ ಕವನಗಳಲ್ಲಿ ಒಂದು. ದೊಡ್ಡ ಟೋಪಿ ದೊರೆ ಸೈಕಲ್ ಹತ್ತಿ ಬರೆ ಅನ್ನುವಂತ ಕವನಗಳನ್ನ ನಾನು ನಲಿಕಲಿ ಮಕ್ಕಳಿಗೆ ನಾನು ಹೇಳ್ಕೊಡ್ತಾ ಇದ್ದೆ, ಮಕ್ಕಳ ಒಡನಾಟ ಇಷ್ಟ ಅಂತ. ನನ್ನ ನೆಚ್ಚಿನ ಕವಿಗಳೊಂದಿಗೆ ವೇದಿಕೆಯನ್ನ ಹಂಚಿಕೊಂಡಿದ್ದು, ಅವ್ರನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದಂತ ಕ್ಷಣಗಳನ್ನ ಮರೆಯೋಕ್ಕಾಗೋದಿಲ್ಲ. ಇದೆಲ್ಲದರ ಜೊತೆಗೆ ನನ್ನ ಅಮ್ಮನ ಕಣ್ಣಲ್ಲಿ, ನನ್ನ ಕುಟುಂಬದ ಕಣ್ಣಲ್ಲಿ ಒಂದು ಆನಂದ ಬಾಷ್ಪ ಇತ್ತಲ್ಲ, ಆ ಕ್ಷಣಕ್ಕೋಸ್ಕರ ಅದು ಸುವರ್ಣಾಕ್ಷರ. ನಾನು ಇಂದು ಬದುಕುತ್ತಿರುವ ಬದುಕು ನನ್ನಮ್ಮನ ಕನಸು. ಸಣ್ಣದಾಗಿದ್ದಾಗಿಂದನೂ ನನಗೆ ವೇಷಭೂಷಣ, ಭಾಷಣ ಸ್ಪರ್ಧೆ, ಹೀಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸ್ಥಾನಮಾನ ಕೊಟ್ಟಿದ್ದಾರೆ. ಇವತ್ತು ನಾವು ಸಣ್ಣದಾಗಿ ಏನೇ ಸಾಧಿಸ್ತಿದೀವಿ ಅಥವಾ ಒಂದ್ ಒಳ್ಳೆ ದಾರಿಯಲ್ಲಿ ಸಮಾಜದ ಕಡೆ ಮುನ್ನುಗ್ತಾ ಇದ್ದೀವಿ ಅಂತ ಹೇಳಂದ್ರೆ ಅದ್ರ ಹಿಂದೆ ಅವರ ಎಷ್ಟೋ ನಿದ್ದೆ ಇಲ್ಲದ ರಾತ್ರಿ ಇದೆ, ಹಸಿದ ಹೊಟ್ಟೆಯ ತ್ಯಾಗವಿದೆ. ಈ ದೊಡ್ಡ ವೇದಿಕೆಯ ಮೂಲಕ ನನ್ನ ಕುಟುಂಬಕ್ಕೆ, ನನ್ನ ಅಮ್ಮನಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಧನ್ಯವಾದ.